ಕ್ಯಾರಿಬೂ ನೀರಿನ ಪೌಚ್ನಲ್ಲಿ ನಟ್ಟು ಬೋಲ್ಟ್ ಪತ್ತೆ, ಗ್ರಾಹಕರಲ್ಲಿ ಆತಂಕ. ಬಾಗಲಕೋಟೆ ಜಿಲ್ಲೆ ಇಳಕಲ್ ಸಮೀಪದ ಗೋರ್ಬಾಳ್ ಗ್ರಾಮದಲ್ಲಿರುವ ದೀಪಾ ಅಕ್ವಾ ಮಿನರಲ್ಸ್ ಕಂಪನಿಯಿಂದ ತಯಾರಿಸಲಾದ ಕ್ಯಾರಿಬೂ ಪೌಚ್ ನೀರಿನಲ್ಲಿ ಅಚ್ಚರಿಯ ಘಟನೆಯೊಂದು ಬೆಳಕಿಗೆ ಬಂದಿದೆ. ಇಲ್ಲಿನ ಅಶೋಕ್ ಪೂಜಾರಿ ಗ್ರಾಹಕರೊಬ್ಬರು ಖರೀದಿಸಿದ ಪೌಚ್ನಲ್ಲಿ ನಟ್ಟು ಬೋಲ್ಟ್ ಕಂಡುಬಂದಿದೆ. ಈ ಘಟನೆ ಇಳಕಲ್ ನಗರದ ಗ್ರಾಹಕರಲ್ಲಿ ಆತಂಕವನ್ನ ಹುಟ್ಟುಹಾಕಿದ್ದು, ಆರೋಗ್ಯ ಭದ್ರತೆಯ ಕುರಿತು ಗಂಭೀರ ಪ್ರಶ್ನೆಗಳನ್ನ ಎತ್ತಿದೆ. ಈ ಘಟನೆ ಕುರಿತು ಸಂಬಂಧಪಟ್ಟ ಗ್ರಾಹಕರು ಕೂಡಲೇ ಫುಡ್ ಸೇಫ್ಟಿ ಅಧಿಕಾರಿಗಳಿಗೆ ವಿಷಯವನ್ನ ತಿಳಿಸಿದ್ದಾರೆ. ಸ್ಥಳಕ್ಕೆ ಧಾವಿಸಿದ ಅಧಿಕಾರಿಗಳು ಪೌಚನ್ನ ವಶಕ್ಕೆ ಪಡೆದು ಘಟನೆಯ ಬಗ್ಗೆ ತನಿಖೆ ಆರಂಭಿಸಿದ್ದಾರೆ. ಗ್ರಾಹಕರು ಇಂತಹ ಅಸುರಕ್ಷಿತ ಆಹಾರ ಉತ್ಪನ್ನಗಳ ಕಂಪನಿಗಳ ವಿರುದ್ಧ ತಯಾರಿಕೆಯನ್ನ ಕಟ್ಟುನಿಟ್ಟಾಗಿ ಪರಿಶೀಲಿಸುವಂತೆ ಅಧಿಕಾರಿಗಳಿಗೆ ಕರವೇ ತಾಲೂಕಾ ಅಧ್ಯಕ್ಷ ಮಾಂತೇಶ್ ಗೌಡ ಆಗ್ರಹಿಸಿದ್ದಾರೆ. ಅಷ್ಟೇ ಅಲ್ಲದೆ ಕ್ಯಾರಿಬೋ ನೀರನ್ನ ಕುಡಿಯುವಾಗ ಎಚ್ಚರದಿಂದ ಇರಿ ಎಂದು ವಿನಂತಿ ಮಾಡಿದ್ದಾರೆ.
ಯಾವಾಗ ತೊಗೊಂಡ್ರಿ ಸರ?
ಹನ್ನೊಂದನೇ ತಾರೀಕಿಗೆ ತೊಗೊಂಡ್ವಿ, ಸಂಜೆ ಮುಂದೆ ಆರು ಗಂಟೆ ಆರೂವರೆ.
ಹಾಂ ರೀ.
ಅದು ನಾನು ಏನೋ ಒಂದು ಕಾರಣಕ್ಕೆ ಹಂಗೆ ಗಾ ಕಿಶೆದಲ್ಲಿ ಇಟ್ಟು ಗಾಡಿಯಲ್ಲಿ ಇಟ್ಕೊಂಡು ಹಂಗೆ ಇದು ಮಾಡಿದೆ.
ಹಾಂ ರೀ.
ಮಾಡಿದ ತಕ್ಷಣ ನಾನು ಬೆಳಿಗ್ಗೆ ಅದನ್ನು ನೋಡ್ಬೇಕು ನೋಡಿದ್ವಿ. ನೋಡಿದ ತಕ್ಷಣ ಇದು ನಟ್ಟಿತ್ತು. ನನಗೆ ಏರುಪೇರು ಆಕೇಸಿ ಬಿ I B P ಆಕೇಸಿ ನಾನು ಇವರು ಅದು ಸ್ಯಾವಿ ಹಾಸ್ಪಿಟ್ಲಿಗೆ ಅಡ್ ತೋರ್ಸೋಣಕ್ಕೆ ಬಂದೆ. ಹಾಗಾಗಿ ನಮ್ಮ ಅಧ್ಯಕ್ಷರು ಕೂಡ ನನ್ನ ಜೊತೆನೇ ಇದ್ರು. ನಮ್ಮ ಅಧ್ಯಕ್ಷರ ಕೈ ಕೊಟ್ಟೆ. ಅಧ್ಯಕ್ಷರು ಇದು ಏನೋ ನಾನು ಹಿಂಗೆ ಹಿಚ್ಕಿನಿ, ಇದು ನಟ್ ಯಾಕೋ ಇದಾಗಕತ್ತೈತಿ, ಅದು ನಿಮ್ಮಲ್ಲಿ ಫ್ರಿಜ್ನಲ್ಲಿ ಇಡು ಅಂತಂದಾಗ ನಮ್ಮ ಅಧ್ಯಕ್ಷರು ಫ್ರಿಜ್ನಲ್ಲಿ ಇಟ್ಟಿದ್ರು. ಅದನ್ನ ಹೊಳ್ಳಿ ರಿಟರ್ನ್ ಇವತ್ತು ಬೆಳಗ್ಗೆ ನಮ್ಮ ಅಧ್ಯಕ್ಷರು ನೋಡಿದಾಗ ನಟ್ಟಿತ್ತು. ಇದಾಗ ಏನೋ ಇತ್ತು ಅಂತ ನಾನು ಕೂಡ ಪೂರ ನೋಡಿದ್ದಿಲ್ಲ, ಯಾಕಂದ್ರೆ ನನಗೆ ಅಡ್ಮಿಟ್ ಏರುಪೇರು ಆಗಿತ್ತು. ಹಾಗಾಗಿ ನಾನು ಇದು ನೋಡಿದಾಗ ನಮ್ಮ ಅಧ್ಯಕ್ಷರು ಇವತ್ತು ಮುಂಜಾನೆ ನೋಡಿದಾಗ ನಾನು ಒಳ್ಳೆ ರಿಟರ್ನ್ ಇವತ್ತು ನನ್ನ ಫೋನ್ ಹಚ್ಚಿಲ್ಲ, ನೀ ಕುಡಿದ್ರೆ ಭಾಳ ಸಮಸ್ಯೆ ಆಕೈತಿ ನೋಡು ಅಂದಾಗ, ಯಾಕೆ ಅಂತ ಕೇಳಿದಾಗ ನಟ್ಟಿತ್ತು ಅಂತ ಹೇಳಿದ್ರು ಅವ್ರು.
ಎಲ್ಲಿ ತೊಗೊಂಡ್ರಿ ಪೌಚ್ ಅದು?
ಇದು ಇಲ್ಲಿ ಶರಣಬಸವಪ್ಪರ ಗುಡಿ ಹತ್ರ ಇಲ್ಲಿ ಗಾರ್ಡನ್ ಐತಿ ಮುಂದೆ ಹಿಂದ್ಗಡೆ.
ಯಾವ್ದ್ರ ಪೌಚ್ ಹೆಸ್ರು ಏನು ರೀ ಅದು?
ಇದು ಕ್ಯಾರಿಬೋ.
ಕ್ಯಾರಿಬೋ. ಈಗ ನೀವು ಮೇಲಾಧಿಕಾರಿಗೆ ಏನಾರು ತಿಳಿಸಿರೇನು ಸರ?
ಮೇಲೆ ಅಧಿಕಾರಿಗೆ ತಿಳಿಸಿವ್ರಿ.
ಹಾಂ ರೀ.
ಅವರು ಆಯ್ತು ಬರ್ತೀನಿ ಅಂತಂದ್ರೆ ಬಂದಾರ, ಅವರು ಕೂಡ ಬಂದಾರ.
ಹಾಂ ರೀ.
ಸನ್ ಸಂದೀಪ್ ಅಂತೇಳಿ ಫುಡ್ ಆಫೀಸ್
ಫುಡ್ ಆಫೀಸರಿಗೆ ಮಾಹಿತಿ ತಿಳಿಸಿರಿ?
ಮಾಹಿತಿ ತಿಳಿಸೀವಿ, ಬಂದಾರ, ಅವರು ಕೂಡ ಬಂದಾರ.
ಹಾಂ ರೀ.
ಅವ್ರಿಗೆ ಮತ್ತು ಅವ್ರ ಕೈ ಕೊಟ್ಟು ಅದನ್ನು ಕೊಡ್ತೀವಿ.
ಈಗ ಅವರು
ಅದೇನು ಮುಂದಿನ ಪ್ರೊಸೀಜರ್ ಅವ್ರು ಮಾಡಂತ ಹೇಳ್ತೀವಿ. ಅವರು ಕೂಡ ಇಲ್ಲಿದ್ದಾರೆ.
ಹ್ಞೂ ಈಗ ಅವರು ಕಾನೂನು ಕ್ರಮ ತಗೊಳ್ಳಿಲ್ಲ ಅಂದ್ರೆ ನಿಮ್ಮದು ಮುಂದಿನ ಹೋರಾಟ ಏನು?
ಮುಂದೆ ಹೋರಾಟ ಒಬ್ಬ ಉಗ್ರಾದ ಹೋರಾಟ, ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ಉಗ್ರಾದ ಹೋರಾಟ ನಮ್ಮ ಅಧ್ಯಕ್ಷರು ತಿಳಿಸಿ ಮತ್ತು ನಮ್ಮ ನದಾಫ್ ವಕೀಲರು ಅದಾರ, ಅವರು ರಾ ಜಿಲ್ಲಾ ಉಪಾಧ್ಯಕ್ಷರು ಅದಾರ, ಅವ್ರಿಗೂ ಕೂಡ ಈ ಗಮನಕ್ಕೆ ತಿಳಿಸ್ತೀವಿ. ತಿಳಿಸಿ ಅವ್ರಿಗೂ ಕೂಡ ನಾವು ಮಾತಾಡ್ತೀವಿ.
Okay sir, thank you.
ನಮ್ಮ ಅಧ್ಯಕ್ಷರು ಇಲ್ಲಿ ಒಂದ್ಕುಂಡಿ ಮಹಂತೇಶ್ವರ್ ಮಾತಾಡ್ತಾರೆ, ಹೆಚ್ಚಿಗೆ ಅವ್ರಿಗೆ ಮಾಡ್ತಾರೆ.
ಹಾಂ.
ಹೇಳ್ರಿ ಅಧ್ಯಕ್ಷರ, ಏನು ಪ್ರಾಬ್ಲಮ್ ಇತ್ತು, ಏನು ಸಮಸ್ಯೆ?
ಈಗ ಇದು ಸುಮಾರು ಮೊನ್ನೆ ಅಂದ್ರೆ ಹನ್ನೊಂದನೇ ತಾರೀಕಿಗೆ ಇಲ್ಲಿ ದೇವಸ್ಥಾನದ ಶರಣಬಸವೇಶ್ವರ ದೇವಸ್ಥಾನ ಹತ್ರ ಬಂದಿದ್ವಿ. ನಾ ಯಾಕಂದ್ರೆ ನನ್ನ ಮನೆ ಇರೋದು ಇಲ್ಲೇ.
ಹಾಂ.
ಹಾಗಾಗಿ ನಮ್ಮ ಅಶೋಕ್ ಅವರು ಫೋನ್ ಮಾಡಿದ್ರು, ಇಲ್ಲಿ ಇದೀನಿ ಬಾ ಅಂತ ಹೇಳಿದೆ. ಬಂದರು. ಬಂದಮೇಲೆ ಎಷ್ಟೋ ತನಕ ಮಾತಾಡ್ಕೊಂತ ಕುಂತ್ವಿ. ಮಾತಾಡ ಆದಮೇಲೆ ಇನ್ನೂ ನೀರು ಕುಡಿಬೇಕು ಅನಿಸ್ತು. ಪೌಚ್ ತೊಗೊಂಡ್ರು ಯಾರು ನಮ್ಮ ಅಶೋಕ್ ಅವರು. ಪೌಚ್ ತೊಗೊಂಡಿಂದ ಅವ್ರು ನನಗೊಂದು ಯಾವುದೋ ಒಂದು ಬೇರೆ ಒಂದು ದೂರವಾಣಿ ಬಂತು. ಏ ಬಾ, ಸ್ವಲ್ಪ ಅರ್ಜೆಂಟ್ ಹೋಗೈತೆ ಹೋಗೋದ ಅಂತಂದು ಹಂಗೆ ಹೋದ್ವಿ. ಹೋದ ತಕ್ಷಣ ನಾನು ಹಂಗೆ ಇದಪ್ಪ ನಾನು ಆಗ ಗಾಡಿ ಒಳಗೆ ಇಟ್ಕೊಂಡಿದ್ದೆ. ಮನೆಗೆ ಹೋದ್ಮ್ಯಾಗ ನಾನು ಏನೋ ಫ್ರಿಜ್ ಒಳಗೆ ಹಾಕಿಟ್ಟೆ, ನಾನು ನೋಡಿದ್ದಿಲ್ಲ ಅಷ್ಟೇ. ಬೆಳಿಗ್ಗೆ ಎದ್ದು ನಾನು ಫ್ರಿಜ್ ಓಪನ್ ಮಾಡಿದೆ ನೀರು ಕುಡಿಯೋಕೆ ಅಂತಂದು. ಅವಾಗ ಇದನ್ನು ಗಮನಿಸಿದೆ ನಾನು. ಈ ಕ್ಯಾರಿಬೋ ಅನ್ನೋ ವಾಟರ್ ಪೌಚ್ ಏನೈತೆ ಗಮನಿಸಿದೆ. ಸುಮಾರು ಒಂದು ಹನ್ನೆರಡು ಹದಿಮೂರು ಸೈಜಿಂದು ಒಂದು ನಟ್ಟು, ಅದು ಸಿಕ್ಕಾಪಟ್ಟೆ ಎಲ್ಲ ತುಕ್ಕಿಡ್ದೆ. ತುಕ್ಕಿಡ್ದಂಥ ನಟ್ಟು ಇದ್ರೊಳಗೈತಿ. ಇದನ್ನ ಬಹುಶಃ ನಿನ್ನೆ ನಮ್ಮ ಅಶೋಕ್ ಅವ್ರು ಕುಡ್ದಿದ್ರಪ್ಪ ಅಂದ್ರೆ ಅವ್ರ ಪರಿಸ್ಥಿತಿ ಏನು ಅಂತಂದು ವಿಚಾರ ಮಾಡಿ ಬೆಳಿಗ್ಗೆ ಅವ್ರಿಗೆ ಕಾಲ್ ಮಾಡಿದೆ. ಅಣ್ಣ ಹಿಂಗೆ ಹಿಂಗೆ ಆಗೈತೆ ಇದು, ನೀವು ಇದು ನಿನ್ನೆ ನೀ ಪೌಚ್ ಕುಡಿಲಾರ್ದ ಚಲೋ ಮಾಡಿ ಅಂತಂದೆ. ಯಾಕಂದ್ರೆ ಅದ್ರೊಳಗೆ ಒಂದು ದೊಡ್ಡ ಆಕಾರದ ಒಂದು ನಟ್ ಐತಿ, ನಟ್ ಇದ್ದಿದ್ದಕ್ಕೆ ನೀ ಕುಡಿಲಾರ್ದ ಚಲೋ ಮಾಡಿ ಅಂತಂದು. ಇಲ್ಲ, ನನಗೆ ಯಾಕೋ ಸ್ವಲ್ಪ ಎದೆ ಭಾಳ ತ್ರಾಸ ಆಗೋದದೆ ಬಾ ಅಂತಂದ್ರು. ನಾನು ಅವ್ರನ್ನ ಕರ್ಕೊಂಡೋಗಿ ನಿನ್ನೆ ಹಾಸ್ಪಿಟ್ಲಾಗ ಚೆಕಪ್ ಮಾಡಿಸಿ, ಯಾವ್ಯಾವ ಹಾಸ್ಪಿಟ್ಲಾಗ ಚೆಕಪ್ ಮಾಡಿಸಿ ಎಲ್ಲ ಇದು ಮಾಡಿದೆ. ಇವತ್ತು ಬೆಳಿಗ್ಗೆ ನಾನು ಅವರೇ ನಮ್ಮ ಅಶೋಕ್ ಪೂಜಾರಿ ಅವರು ಆಹಾರ ಇಲಾಖೆ ಅವರ ಅಧಿಕಾರಿಗಳಿಗೆ ಒಂದು ಸುದ್ದಿಯನ್ನು ಮುಟ್ಟಿಸಿದ್ರು. ಸುದ್ದಿ ಮುಟ್ಟಿದ ತಕ್ಷಣ ಅವರು ಕೂಡ ಬಂದರು, ದಾವಡಿಸಿ ಬಂದರು. ಅವರು ಕೂಡ ಬಂದ ತಕ್ಷಣ ಇಲ್ಲಿ ಏನೈತೆ ಪ್ರೊಸೀಜರ್ ಅದು ಎಲ್ಲ ಕೂಡ ಮಾಡ್ತಾ ಇದ್ದಾರೆ. ನನ್ನ ಉದ್ದೇಶ ಏನೂ ಇಲ್ಲ. ಈ ಹಿಂದೆ ಈ ಕ್ಯಾರಿಬೋ ಅನ್ನೋದು ಒಂದು ಕಂಪ್ನಿ ಏನಿದೆ, ಸಾಕಷ್ಟು ಬಾಟಲ್ಗಳಲ್ಲಿ ಮತ್ತು ನೀರಿನ ಪೌಚ್ಗಳಲ್ಲಿ ಏನದು ಹಲ್ಲಿ ಆಗಿರ್ಬೋದು. ಈ ಬಿಜಾಪುರದಲ್ಲೇ ಒಂದು ಏನೋ ಸಮಸ್ಯೆ ಆಗಿತ್ತು ಅಂತ ನಾನು ಕೇಳ್ಪಟ್ಟಿದ್ದೆ, ಏನೋ ಹಲ್ಲಿ ಬಂದಿತ್ತು ಅಂತಂದು. ಆಮೇಲೆ ಇನ್ನೊಂದು ಯಾವುದೋ ಒಂದು ಬಾಟ್ಲ್ ಒಳಗೆ ಯಾವುದು ಕೊಪ್ಪಿ ಜಿಡ್ರು ಅದು ಕೂಡ ಬಂದಿತ್ತು. ಕೊಪ್ಪಿ ಜಿಡ್ರು ಬಂದಿದ್ದ ಮೇಲೆ ಆಮೇಲೆ ಇನ್ನೊಂದು ಪೌಚ್ ಒಳಗೆ ಕೂದಲು ಬಂದಿತ್ತು. ಈ ಥರ ಸಾಕಷ್ಟು ಪ್ರಕರಣಗಳು ನಾ ಕೇಳ್ಪಟ್ಟಿದ್ದೀನಿ. ಆಮೇಲೆ ಒಂದೆರಡು ಕೂಡ ನಾನು ನೋಡಿನೂ ನೋಡಿದ್ದೀನಿ. ಹಾಗಾಗಿ ನನ್ನ ವಿನಂತಿ ಏನಂದರೆ, ಆಹಾರ ಇಲಾಖೆ ಅಧಿಕಾರಿಗಳಿಗೆ ತಿಳಿಸೋದೇನೆಂದರೆ, ಇಂತಹ ಕಂಪ್ನಿ ಏನಿದೆ ಈ ಥರ ಈ ಕಂಪ್ನಿಯನ್ನು ಬಂದ್ ಮಾಡ್ಬೇಕನ್ನೋದು ನನ್ನ ಒಂದು ಉದ್ದೇಶ. ಯಾಕಂತಂದರೆ ಇವತ್ತು ಪೌಚ್ ಅಂದ ತಕ್ಷಣ ಶೇಕಡ ತೊಂಬತ್ತರಷ್ಟು ದೊಡ್ಡವ್ರಕ್ಕಿಂತ ಚಿಕ್ಕ ಮಕ್ಕಳ, ಸ್ಕೂಲ್ ಮಕ್ಕಳೇ ನೀರು ಕುಡಿಯೋದು ಜಾಸ್ತಿ. ಇವಾಗ ಮ ಬಾಟ್ಲಿ ಬಿಟ್ಟು ಬಂದಿರ್ತಾರೆ, ಅದನ್ನ ಬಿಟ್ಟು ಬಂದಿರ್ತಾರೆ, ಇನ್ನೊಂದು ಬಿಟ್ಟು ಬಂದಿರ್ತಾರೆ. ನೋಡ್ಬೋದು, ಈ ಕೇಳಿದ ತಕ್ಷಣ ಪಾಲಕರು ಏನು ಕೇಳ್ತಾರೆ, ಏ ಒಂದೆರಡು ನೀರಿನ ಪೌಚ್ ಕೊಡಪ್ಪ ಅಂತಂದು ಕೇಳ್ತಾರೆ. ಆ ಮಕ್ಕಳು ನೋಡಾಗಿಲ್ಲ ಏನಿಲ್ಲ, ಹಾಗೆ ಅದೇ ಥರ ಕುಡಿದು ಬಿಡ್ತಾರೆ. ಬಹುಶಃ ಇದೇ ಪೌಚು ನಮ್ಗೆ ಹತ್ರ ಸಿಗದೇನೆ ಮಕ್ಕಳ ಕೈ ಸಿಕ್ಕಿದ್ರೆ ಏನು ಪರಿಸ್ಥಿತಿ ಅವ್ರದ್ದು, ಹೊಟ್ಟಿ ಒಳಗೆ ಹೋಗಿದ್ರೆ ಏನು ಪರಿಸ್ಥಿತಿ? ಹಿಂಗಾಗಿ ನಾ ಏನು ಹೇಳ್ತಿದ್ದೀನಿ ಅಂದರೆ, ಆ ಕಂಪ್ನಿ ಸಂಪೂರ್ಣವಾಗಿ ಮುಚ್ಚಬೇಕು. ಯಾಕಂದರೆ ಪ್ರಕರಣ ಸಾಕಷ್ಟು ಅದಾವೆ ಅದ್ರ ಬಗ್ಗೆ ಹೇಳ್ತಾ ಹೋದರೆ. ಹಾಗಾಗಿ ನಾನು ಆಹಾರ ಇಲಾಖೆ ಅಧಿಕಾರಿಗಳ ಹತ್ರ ಮನವಿ ಮಾಡ್ಕೊಳ್ಳೋದೇನೆಂದರೆ, ತಾವು ಸೂಕ್ತ ಕ್ರಮ ಕೈಗೊಂಡು ತಾವು ಪರಿಶೀಲನೆ ಮಾಡಿ ಆ ಕಂಪ್ನಿಯನ್ನು ಕಂಪ್ನಿನ ಏನದು ಏನು ಲೈಸೆನ್ಸ್ ರದ್ದು ಮಾಡ್ಬೇಕನ್ನೋದು ನಾನು ಮಾನ್ಯ ಆಹಾರ ಇಲಾಖೆಯ ಅಧಿಕಾರಿಗಳಿಗೆ ನಾವು ವಿನಂತಿ ಮಾಡ್ಕೋತೀನಿ.
Thank you.